ನಮಸ್ಕಾರ ವೀಕ್ಷಕರೇ. ಒಂದು ಕಾಂಗ್ರೆಸ್ ಒಂದು ಒಳ್ಳೆ ಬೂಸ್ಟರ್ ತಗೊಂಡಿತ್ತು. ಕಾಂಗ್ರೆಸ್ ಒಂದು ಬೂಸ್ಟರ್ ಸಿಕ್ದಂಗಾಗಿತ್ತು. ಈ ಮೂರು ರಾಜ್ಯಸಭೆಗಳು ಒಂದು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಗೆಲುವಿದೆಯಲ್ಲ, ಇದು ಸಾಮಾನ್ಯ ಗೆಲುವಲ್ಲ. ಈ ಗೆಲುವು ಇಡೀ ದೇಶದಲ್ಲಿ ಕಾಂಗ್ರೆಸ್ಗೆ ಒಂದು ಬೂಸ್ಟರ್ ಕೊಟ್ಟಾಗಿತ್ತು. ಆದರೆ ಇಂಥ ಒಂದು ಬೂಸ್ಟ್ ಸಿಕ್ಕಿದಂಥ ಬೂಸ್ಟರ್ನ ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಕೆಲವು ಕ್ಷಣಗಳಲ್ಲಿ ಹಾಳು ಮಾಡ್ಕೊಂಡ್ರ. ರೋಗಿ ಏನು ಬಯಸಿದ್ದ ವೈದ್ಯ ಅದನ್ನೇ ಹೇಳಿದ್ದಂತೆ. ರೋಗಿ ಬಳಸಿ ನಮ್ಮ ರೋಗಿ ಬಯಸಿದ್ದು ಹಾಲನ್ನ, ವೈದ್ಯ ಹೇಳಿದ್ದು ಹಾಲನ್ನ ಅನ್ನುವಾಗೆ. ರೋಗಿ ಇಷ್ಟ ಇರುತ್ತೆ ಹಾಲನ್ನು ತಿನ್ನಲಿಕ್ಕೆ, ವೈದ್ಯ ಕೂಡ ಅದನ್ನೇ ಹೇಳ್ಬಿಡ್ತಾನೆ, ನೀನು ಹಾಲನ್ನು ತಿನ್ನಪ್ಪ ಅಂತ. ಹಾಗೆ ಬಿ ಜೆ ಪಿ ಏನು ಬಯಸಿತ್ತೋ ಅದೇ ಆಯ್ತಾ ಕಾಂಗ್ರೆಸ್ಸಲ್ಲಿ. ರಾಷ್ಟ್ರ ಮಟ್ಟದಲ್ಲಿ ಈ ವಿಚಾರವಾಗಿ ಚರ್ಚೆ ಆಗ್ತದಾ? ರಾಷ್ಟ್ರ ಮಟ್ಟದಲ್ಲಿ ಈ ವಿಚಾರವನ್ನ ಚರ್ಚೆಗೆ ತಗೊಳ್ತಾರ? ರಾಷ್ಟ್ರ ಮಟ್ಟದಲ್ಲಿ ಈ ವಿಷಯವನ್ನು ಇಟ್ಕೊಂಡು ಓಟನ್ನ ಕೇಳ್ತಾರ? ಹಾಗಾದ್ರೆ ಕಾಂಗ್ರೆಸ್ ಎನ್ ಏನು ಬೂಸ್ಟರ್ನ ಬಿ ಜೆ ಪಿಗೆ ಪಾಸ್ ಮಾಡ್ತು, ಬಿ ಜೆ ಪಿಗೆ ಏನು ಅಸ್ತ್ರವನ್ನು ಕೊಡ್ತು ಕಾಂಗ್ರೆಸ್, ಎಲ್ಲವನ್ನ ನಾನು ನಿಮ್ಮದಿರ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದರೆ ಕಾಂಗ್ರೆಸ್ ರಾಜ್ಯಸಭಾ ಚುನಾವಣೆ ಆದಾಗ ಯಾರೂ ಅಂದಾಜು ಮಾಡಿರಲಿಲ್ಲ ಇಷ್ಟು ಓಟ್ಗಳು ಕಾಂಗ್ರೆಸ್ಸಿಗೆ ಬರ್ತವೆ ಅಂತ. ಅಂದಾಜು ಕಾಂಗ್ರೆಸ್ ಮೂರು ಅಭ್ಯರ್ಥಿಗಳು ಗೆಲ್ಬೋದು, ಮೂರು ಜನ ಗೆದ್ದರು ಕೂಡ ನಲವತ್ತೈದು ನಲವತ್ತೈದು ನಲವತ್ತೈದು, ಅದರಲ್ಲೂ ಕೂಡ ಒಂದು ಓಟ್ ಕಡಿಮೆ ಆಗಿತ್ತು ಕಾಂಗ್ರೆಸ್ಗೆ. ಕಾಂಗ್ರೆಸ್ಗೆ ಒಂದು ಮತ ಕಡಿಮೆ ಆಗಿತ್ತು. ಕಾರಣ ಏನಂದರೆ ಮೊನ್ನೆ ಒಬ್ಬ ಒಬ್ಬ ಶಾಸಕರು ಮೃತಪಡ್ತಾರೆ, ಸೊ ಅವರ ಓಟು ಮೈನಸ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಫೈಟ್ ಕೊಡ್ಲಿಕ್ಕೆ ಈಸಿ ಆಗುತ್ತೆ ನಮಗೆ ಅನ್ನೋ ಒಂದು ಇದು ಕೂಡ B J B J P ಮತ್ತು ಜೆ ಡಿ ಎಸ್ ಅಲ್ಲಿ ಇತ್ತು. ಆದರೆ ಅಲ್ಲಿ ನೋಡಿದರೆ ಎಲ್ಲವೂ ಉಲ್ಟಾ. ಭಾರತೀಯ ಜನ ಇವರು ಕ್ರಾಸ್ ವೋಟಿಂಗ್ ಕಾಂಗ್ರೆಸ್ ಆಗುತ್ತೆ, ನೋಡ್ತಾ ಇರಿ, ನಾವು ಕಾಂಗ್ರೆಸ್ ಸರ್ಕಾರವನ್ನ ಆರು ತಿಂಗಳಲ್ಲಿ ಕೆಡುತ್ತೇವೆ. ಕಾಂಗ್ರೆಸ್ ಇವತ್ತು ಮೂರು ಸದಸ್ಯರನ್ನು ಸುಲಭವಾಗಿ ಗೆದ್ದಿದೆ. ಸುಲಭವಾಗಿ ಕುಪೇಂದ್ರ ರೆಡ್ಡಿಯನ್ನ ಕಾಂಗ್ರೆಸ್ ಸೋಲಿಸುತ್ತೆ. ಇಷ್ಟೆಲ್ಲ ಸೋಲಿಸಿ ಒಳ್ಳೆ ಒಂದು ಬೂಸ್ಟರ್ ಸಿಗುತ್ತೆ ಕಾಂಗ್ರೆಸ್ಗೆ. ಏಕೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಗೆದ್ದಿತ್ತು, ರಾಜ್ಯಸಭಾ ಚುನಾವಣೆಯಲ್ಲಿ ಗೆದ್ದಿತ್ತು. ಇಷ್ಟೆಲ್ಲ ವಿಷಯದಲ್ಲಿ ಸಂಪೂರ್ಣ ಒಂದು ಒಂದು ರೀತಿ ಇದರಿಂದ ಜೋಶಲ್ಲಿ ಚುನಾವಣೆಗೆ ಹೋಗ್ಬೇಕು ಅಂದ್ಕೊಂಡು, ನೆಕ್ಸ್ಟ್ ಲೋಕಸಭಾ ಚುನಾವಣೆ ಎದುರಿಸಲಿಕ್ಕೆ ತಯಾರಾಗಬೇಕು ಅಂದ್ಕೊಂಡು ಯೋಜನೆಯನ್ನು ಬೆಳಿಗ್ಗೆ ಮಾಡಿದರೆ ಸಂಜೆ ಹೊಳೆಯಲ್ಲಿ ಹುಣಸೆ ಹಣ್ಣು ಕಿವುಚದಾಗಿ ಮಾಡ್ಕೊಂಡ್ರೆ ಕಾಂಗ್ರೆಸ್ನವರು. ಹೌದು ವೀಕ್ಷಕರೇ, ಏನಂದರೆ ನಾಸಿರ್ ಸಾಬ್ ಗೆದ್ದು ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಸಂಭ್ರಮಾಚರಣೆಯನ್ನು ಮಾಡ್ತಾರೆ. ಸಂಭ್ರಮಾಚರಣೆಯನ್ನು ಮಾಡಬೇಕಾದ್ರೆ ಅಲ್ಲಿ ಸಂಭ್ರಮಾಚರಣೆ ಮಾಡ್ತಾ ಇರಬೇಕಾದ್ರೆ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೂಗ್ತಾರೆ.
ಆದರೆ ಅದ್ರ ಜೊತೆಯಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ವಿಚಾರವನ್ನು ಕೂಡ ಇವರು ಕೂಗ್ತಾರೆ. ಪಾಕಿಸ್ತಾನ್ ಜಿಂದಾಬಾದ್ ವಿಚಾರವನ್ನು ಹೆಸರನ್ನು ಹೇಳ್ತಾರೆ ಅಥವಾ ಕೂಗ್ತಾರೆ, ಹಾಗೆ ಜಿಂದಾಬಾದ್ ಅಂತ ಕೂಗ್ತಾರೆ. ಇದು ಏನಾಗ್ತದೆ ಅಂದರೆ, ಕೇವಲ ಅವತ್ತು ಒಂದು ದಿವಸಕ್ಕೆ ಏನು ಇವತ್ತೆಲ್ಲ ಹೇಳ್ತಿದ್ದಾರೆ, ಅವ್ರು ಕೂಗೇ ಇಲ್ಲ, ಅಲ್ಲಿ ನಡೆದೇ ಇಲ್ಲ, ನಾವು ಅಲ್ಲಿ ಕಳಿಸಿದ್ದೇವೆ, ನಾವು ಲ್ಯಾಬಿಗೆ ಕಳಿಸಿದ್ದೇವೆ, ಲ್ಯಾಬ್ ರಿಪೋರ್ಟ್ ಬಂದ ನಂತರ ನೋಡ್ತೇವೆ, ಅದು ಸೆಕೆಂಡ್ರಿ. ಬಟ್ ಆ ವಿಡಿಯೋವನ್ನು ನೋಡಿರ್ತಕ್ಕಂಥ ಪ್ರತಿಯೊಬ್ಬನಿಗೂ, ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಒಂದು ರೀತಿ ಅವ್ರ ಮೇಲೆ ಕೋಪ ಬರುತ್ತೆ, ಒಂದು ರೀತಿ ಬೇಸರ ಆಗುತ್ತೆ. ಇದೇನಾಯಿತು ಅಂದರೆ ಕೇವಲ ರಾಜ್ಯ ಮಟ್ಟದಲ್ಲ ಇಶ್ಯೂ ಆಗಿರ್ತಕ್ಕಂಥದ್ದು ಇದು. ಇದನ್ನು ಅಂದರೆ ಏನು ಗೊತ್ತಾ, ಈಗ ಇವರು ಬಿ ಜೆ ಪಿಯವರು ಬಯಸಿದ್ದು ಇದನ್ನೇ. ಹೇಗೆ ರೋಗಿ ಬಯಸಿದ್ದು ಅಲೋನ್ನ, ವೈದ್ಯರು ಹೇಳಿದ್ದು ಅಲೋನ್ ಅಂತಾರೋ ಹಾಗೆ ಬಿ ಜೆ ಪಿಯವರು ಬಯಸಿದ್ದು ಇದನ್ನೇ, ಕಾಂಗ್ರೆಸ್ಸಿನ ಇವ್ರು ಕೊಟ್ಟದ್ದು ಅದನ್ನೇ. ಯಾಕೆಂದರೆ ಬಿ ಜೆ ಪಿ ಬೇಕಾಗಿದ್ದೇ ಇದು, ಬಿ ಜೆ ಪಿಯವ್ರಿಗೆ ಬೇಕಾಗಿದ್ದೇ ಇದು. ಅದು ಅಂಥ ಒಂದು ಅಸ್ತ್ರವನ್ನು ತೆಗೆದು ಅವ್ರ ಕೈಗೆ ಇಟ್ಟಾಯ್ತು. ಭಾರತೀಯ ಜನತಾ ಪಕ್ಷದ ಕೈಗೆ ಅಸ್ತ್ರವನ್ನು ಕೊಟ್ಟರು ಇವರು. ಈ ಅಸ್ತ್ರವನ್ನು ಇವರು ಸುಮ್ಮನೆ ಬಿಡ್ತಾರಾ? ಯಾಕೆಂತಂದರೆ ಕೊಡಗಿನಲ್ಲೊಮ್ಮೆ ಮುಸ್ಲಿಂ ಮಹಿಳೆಯರು ಮತ್ತು ಬೇರೆ ಯಾರು ಸ್ಟ್ರೈಕ್ ಮಾಡ್ತಿರ್ತಾರೆ. ಅಲ್ಲಿ ಒಬ್ಬ ಆರ್ ಎಸ್ ಎಸ್ ಪತ್ರಕರ್ತ ಹೋಗಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾನೆ. ಅಲ್ಲೇ ಬೇಳೆ ಬೇಯಿಸ್ಕೊಳ್ತಕ್ಕಂಥವ್ರು ಇನ್ನು ಈ ಈ ಬೆಳೆಯನ್ನು ಬಿಡ್ತಾರಾ? ಈ ಬೆಳೆಯನ್ನು ಅತ್ಯುತ್ತಮವಾಗಿ ಬೇಯಿಸ್ಕೊತಾರೆ ಇವರು. ಇದನ್ನೇ ಚುನಾವಣಾ ಅಸ್ತ್ರವಾಗಿ ಮಾಡ್ಕೊಳ್ತಾರೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ, ಯಾವುದೇ ಡೌಟ್ ಇಲ್ಲ. ಚುನಾವಣಾ ಅಸ್ತ್ರವಾಗಿ ಮಾಡ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ಈ ಸುದ್ದಿಯನ್ನು ಹಬ್ಬಿಸ್ತಾರೆ. ಕಾಂಗ್ರೆಸ್ ಗೆದ್ರೆ ವಿಧಾನಸೌಧದ ಪಕ್ಕದಲ್ಲಿ ನಿಂತ್ಕೊಂಡು ಇವರು ವಿಧಾನಸೌಧ ಮುಖ ಇದರಲ್ಲಿ ನಿಂತ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯನ್ನ ಕೂಗಿದ್ದಾರೆ. ಕಾಂಗ್ರೆಸ್ ಕೈಗೆ ಅಧಿಕಾರವನ್ನ ಕೊಟ್ಟರೆ ಇಡೀ ಭಾರತವನ್ನ ಪಾಕಿಸ್ತಾನ ಮಾಡ್ತಾರೆ, ಪಾ ಭಾರತವನ್ನೇ ಪಾಕಿಸ್ತಾನಕ್ಕೆ ಅವ್ರು ಮಾರಿಬಿಡ್ತಾರೆ ಅನ್ನೋ ವಿಷಯವನ್ನು ಇಟ್ಕೊಂಡು ಚುನಾವಣೆಯನ್ನು ಎದುರಿಸುತ್ತೆ ಆ ಬಿಜೆಪಿ. ಖಂಡಿತವಾಗ್ಲೂ ಈ ಬಾರಿ ಇದನ್ನ ಚುನಾವಣಾ ಅಸ್ತ್ರವಾಗಿ ಬಳಸುತ್ತೆ. ಕರ್ನಾಟಕದಲ್ಲಿ ಪ್ರತಿ ಕ್ಷೇತ್ರದಲ್ಲೂ ಇದೇ ಅಸ್ತ್ರವನ್ನು ಬಳಸಿ ಓಟನ್ನು ಕೇಳುತ್ತೆ ಬಿಜೆಪಿ. ಸುಮ್ಮನಿದ್ದವ್ರ ಕೈಗೆ ಕಾಂಗ್ರೆಸ್ನವರು ಅಸ್ತ್ರವನ್ನು ತೆಗೆದು ತಾವೇ ಕೊಟ್ಟಿದ್ದಾರೆ. ಈ ಅಸ್ತ್ರ ವರ್ಕ್ ಆಗಿದ್ದೆ ಆದರೆ ನಿಜವಾಗಲೂ ಕಾಂಗ್ರೆಸ್ಗೆ ತುಂಬಲಾರದ ನಷ್ಟ ಆಗ್ತದೆ ಅನ್ನೋದ್ರಲ್ಲಿ ಮಾತಿಲ್ಲ ವೀಕ್ಷಕರೇ. ಒಂದು ವೇಳೆ ಇದನ್ನ ಬಳಸಿ ಬಿಜೆಪಿ ಚುನಾವಣೆಯನ್ನು ಗೆಲ್ಬೋದಾ? ಅಥವಾ ಕಾಂಗ್ರೆಸ್ ಈ ಅಸ್ತ್ರವನ್ನು ನೀಡಿದರೆ ಕಾಂಗ್ರೆಸ್ ಏನು ಭಯ ಇಲ್ವಾ? ಅದರಿಂದ ಏನು ಸಮಸ್ಯೆನೂ ಆಗಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್.